ನಡಕ ಪ್ರಶ್ನೆ ಇಟ್ಟ ನಾ ಹೆಸರು ಹಾಕ್ಸಿದ್ನಲ್ಲ, ಅದ್ರಾಗ ಒಂದು ಪ್ರಶ್ನೆಗೆ ಒಂದ ಹೆಸರು ಬರ್ಬೇಕಂತ ಹೇಳಿದ್ನಿ. ಹಂಗ ಮೊದಲು ಇಟ್ಟಿದ್ದಕ್ಕ ಮೊದಲು ಹೆಸರು ಬಂದಿರ್ತದಲ್ಲ, ಅದಕ್ಕೆ ಮತ್ತೊಂದು ಮುಂದೆ ಬಂದ್ರೆ ನಡೀತಿದಲ್ಲ ಅಂತ ಕೇಳ್ಯಾರು, ಅದಕ್ಕೂ ಒಂದ ಹೆಸರು ಬರಲಿ. ಎರಡು ಕಲಾ ತಂಡಕ್ಕೆ ಈಗ ಹೇಳತ್ತೇನೆ. ಈಗ ಹಂಗೇನಾರಿದ್ರೆ ತಿದ್ದುಪಡಿ ಮಾಡ್ಕೊಳ್ರಿ. ಅದ್ರಾಗೂ ಒಂದ ಪ್ರಶ್ನೆ ಒಂದ ಕೊಡ್ ಸರ್, ಹಂಗೇನಾರಿದ್ರೆ ತಿದ್ದುಪಡಿ ಮಾಡ್ಕೊಡ್ ಸರ್.
ಪ್ರಶ್ನೆ ತೆಗ್ದೀವ್ರಿ, ಈ ಪ್ರಶ್ನೆ ತೆಗ್ದೀವ್ರಿ. ಮತ್ ಟೈಮ್ ಇದ ಆಕೈತ್ರಿ ಬರ್ರಿ.
ಇಲ್ಲ ಇಲ್ರಿ, ನಾವು ನಿಮ್ ನಿಮ್ಗೆ ನಿರ್ದಿಷ್ಟವಾದ ಟೈಮ್ ಕೊಟ್ಟಿಲ್ಲ ತಗೋರಿ, ಮಾಡಿ. ಅಂದ್ರೆ ಒಂದ ಮಾಡ್ಕೊಡ್ರಿ, ಎರಡು ಬರೋ, ಯಾಕಂದ್ರೆ ನಮಗ್ ಮತ್ತೆ ಬೆಳಗಿನ ಜಾವ ಕನ್ಫ್ಯೂಸ್ ಮಾಡ್ತಾರೆ.
ಅದ್ ಹಂಗೆ ನೀವು ಆರು ವರ್ಷಕ್ಕೆ ಇದು ಹೆಸರಿಂದ ಐತ್ರಿ ಸವಾಲ್, ಇದಕ್ಕೆ ಯಾಕೆ
ಅಲ್ಲ, ಮತ್ತೆ ನಡಕ್ ಒಂದು ಬತ್ತಂತಂದ್ರ ಎಲ್ಲದಕ್ಕೂ ಒಂದೇ ಇರ್ಲಿ ಅಂತ ನನ್ನ ಅಭಿಪ್ರಾಯ.
ಎಲ್ಲಾನ ಪ್ರಶ್ನೆನ ತೆಗಿಲತ್ರಿ ನೋಡ್ರಿ.
ಅಲ್ಲ, ನನ್ನ ಅಭಿಪ್ರಾಯ.
ಅಲ್ಲಿ ಈಗ ನಿರ್ಣಯ ಕೊಟ್ರಿ ನೀವು ಹೊಳ್ಯಾಳೆ ಮತ್ತೆ ನಾವೊಂದ್ ಕೇಳ್ತೀವಿ ಮತ್ತೆ ಅದಕ್ಕೆ.
ಹಾ, ಇಲ್ಲ ಹಂಗಿಲ್ರಿ. ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ, ಇದಕ್ಕಂತ ನಾ ಹೇಳೇ ಇಲ್ಲ, ಚೇಂಜ್ ಮಾಡಾಕ ಇದಕ್ಕೆ ಹೇಳೇ ಇಲ್ಲ. ಇಲ್ಲಿ ಹೇಳೋತನ ಕೇಳ್ರಿ, ಇಲ್ಲಿ ನೋಡ್ರಿ. ಹಾ ಹಾ ಇಲ್ಲಿ ಹೇಳ್ತೀನಿ ಕೇಳಿ ಸೋಮಣ್ಣ, ಅದಕ್ಕಂತ ನಾನು ಇರಬೇಕು ಬಿಡ್ಬೇಕಂತ ಹೇಳೇ ಇಲ್ಲ, ಚೇಂಜ್ ಮಾಡೋ ಅಂತದ್ದು ಇಲ್ಲ ಅದ್ರಾಗ. ಹಂಗೇನಾರ ಇತ್ತಂದ್ರೆ ಈಗ ತಿದ್ಕೊರಪ್ಪ ಅಂತ ಹೇಳಾಕತ್ತ. ನಿಮ್ಗೆ ಸಮಯ ಕೊಟ್ಟನ, ಎಷ್ಟು ಸಮಯದೊಳಗೆ ಕೊಡ್ರಿ ಅಂತ ನಿಮಗೆ ನಾ ಒತ್ತಡ ಹೇರಿಲ್ಲ ಎರಡು ಮೇಳೆಗೆ. ಈಗ ತಿದ್ಕೋರಿ.